ಸ್ಟುಡಿಯೋ ಎಲ್ಲ ಓಡಾಡಿದ್ರು.
Phone.
Studio ಹೇಗೆ?
ಏ ಸೈಲೆನ್ಸ್, ಸೈಲೆನ್ಸ್.
ಸೈಲೆನ್ಸ್.
ಫಸ್ಟ್ ನಾನು ಮಾತಾಡೋದಕ್ಕಿಂತ ಮುಂಚೆ ಪ್ರತಾಪ್ ಅವ್ರು ಮಾತಾಡಲಿ, ನೀತು ಅವ್ರು ಮಾತಾಡಲಿ, ಅದಾದ ನಂತರ ನಾನು ಮಾತಾಡ್ತೀನಿ.
ಹೇಳಿ ಪ್ರತಾಪ್ ಅವರೇ, ನಿಮ್ಮ ದೀದಿಯವರ ಸ್ಟುಡಿಯೋಗೆ ಬಂದಿದ್ದೀರಿ. ಫಸ್ಟ್ ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ಸ್ಟಾರ್ಟ್ಅಪ್ ಸ್ಟಾರ್ಟ್ ಮಾಡಿದ್ದೆ ನೀವು.
ಏನು ಕಾಣಿಸ್ತಿಲ್ಲ ಗುರು.
ಈಗ ಎಲ್ಲರೂ ಸ್ಟಾರ್ಟ್ ಮಾಡ್ತಾ ಇದ್ದೀರಾ.
ಒಳ್ಳೇದಾಗ್ಲಿ, ಚೆನ್ನಾಗಿರ್ಲಿ. ಧ್ರುವ ಸರ್ ಮಾತಾಡಿ, ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ.
ಅಪ್ಪಿ, ಫೋನ್ ಒಂಚೂರು ಕೆಳಗಿಳಿಸು.
ಟಿಟ್ ಫಾರ್ ಟ್ಯಾಟೂ ಅನ್ನೋ ಒಂದು ಟ್ಯಾಟೂ ಸ್ಟುಡಿಯೋ ಓಪನ್ ಮಾಡಿದ್ದಾರೆ. ಒಳ್ಳೇದಾಗಬೇಕು, ಯಾಕಂದರೆ she is trying to do something constructive. So ಅವ್ರಿಗೆ ಒಳ್ಳೇದಾಗಬೇಕು, ಒಳ್ಳೇದಾಗಲಿ, ಒಳ್ಳೇದಾಗಿ ಆಗೇ ಆಗುತ್ತೆ. ಟೈಮ್ ವೇಸ್ಟ್ ಮಾಡ್ದೇನೆ, ಏನು ಶಾರ್ಟ್ ಕಟ್ಸ್ ಇಲ್ದೇನೆ, parallelly she is into acting and also ಇದೊಂದು ಸ್ಟುಡಿಯೋ ಓಪನ್ ಮಾಡಿದ್ದಾರೆ.
ಸುಮ್ಮನಿರೋ, ಕೂದಲು ಕೈಯಾಗ ಕೊಡೋ.
ದಯವಿಟ್ಟು ಎಲ್ಲರೂ ಒಂದ್ಸಲಿ ಸ್ಟುಡಿಯೋನ ವಿಸಿಟ್ ಮಾಡಿ, ಡಿಸೈನ್ಸ್ ಎಲ್ಲ ನೋಡಿ. ನೀವೆಲ್ಲರಿಗೂ ಇಷ್ಟ ಆಗುತ್ತೆ. All the very best. Jaya Anjaneya.
Bus.
Sir, KD update sir, ಎಲ್ಲರೂ ಕೆಡಿ.
sir, ಕೇಳಿದ್ದು ಒಂದು ವಿಡಿಯೋ ರಿಲೀಸ್ ಆಯ್ತು, ವಿಡಿಯೋ ಬಂತು ಈಗ.
ಹಾಂ,
ಸರ್, ಶೂಟಿಂಗ್ ಕಂಪ್ಲೀಟ್ ಆಯ್ತಾ ಹೇಗೆ? ಎಲ್ಲ ನೀವು ಚೇರ್ ಮಾಡ್ತಾ ಇದ್ರಿ ಏನ್ ಸರ್?
ಸಾಂಗ್ ಕಂಪ್ಲೀಟ್ ಆಗಿದೆ ಮಾರ್ರೆ.
Sir, Dhruva sir,
ಹೇಳು ಗುರು.
June ಅಲ್ಲಿ ಇಡೀ ದೇಶ ರಿಸಲ್ಟ್ ಕಾಯ್ತಿರತ್ತೆ. ಬಟ್ karnataka ದಲ್ಲಿ ಜೂನ್ ಅಲ್ಲಿ ಮಾರ್ಟಿನ ಒಂದು ಅಪ್ಡೇಟ್ ಸಿಗುತ್ತೆ ಅಂತ ಹೇಳಿ ಫ್ಯಾನ್ಸ್ಗಳು ಮಾತಾಡ್ತಿದ್ದಾರೆ. ಎಲೆಕ್ಷನ್ ರಿಸಲ್ಟ್ ನ ಮೀರಿಸುವಂತ ಒಂದು news ಯಾವಾಗ ಸಿಗುತ್ತೆ
ಹಂಗೆಲ್ಲ ಎಕ್ಸಾಜರೇಷನ್ ಬೇಡ. ಆದಷ್ಟು ಬೇಗ ಅಪ್ಡೇಟ್ ಮಾಡಬೇಕು ಅನ್ನೋ ಆಸೆ ಆ್ಯಸ್ ಅನ್ ಆ್ಯಕ್ಟರ್ ನನಗಿದೆ. ಅದಕ್ಕೆ ಸಾಕಷ್ಟು ಹೋಮ್ವರ್ಕ್ ಮಾಡ್ತಾ ಇದ್ವಿ. ಇನ್ನು ಡೈರೆಕ್ಟರು, ಪ್ರೊಡ್ಯೂಸರು ಅವ್ರು ಕಾಲ್ ತಗೊಂಡು ಹಾಂ, ಎಲ್ಲ ಅವ್ರದ್ದು.
ಮಾರ್ಟಿನ್ ರಿಲೀಸ್ ಡೇಟ್?
Producer should take initiative and also director, ಅವರಿಬ್ರು ಡಿಸೈಡ್ ಮಾಡಿ they have to come up with one date. So ಆವಾಗ ನಾನು ಮಾತಾಡ್ತೀನಿ ಚೆನ್ನಾಗಿ. Thank you, thank you. Jaya.
ಬನ್ನಿ ಬನ್ನಿ.